ಕ್ಯಾನ್ ಮಿಕ್ಕದೆ ಒಂದು ಸ್ವಲ್ಪ ಮಿಕ್ಕಿತ್ತಂತೆ. ಅದು ಅವ್ರ ಆ ಕಡೆ ಕೊಡ್ದಾರೆ, ಅವ್ರ ಆ ಕಡೆ ಕೊಡ್ತಾರೆ. ಆಮೇಲೆ ಇನ್ ಟ್ಯಾಂಕಿ ತಂದವ್ರೆ. ಯಾಕ್ಲು ಕೊಡದಿರ್ ಕಣ ಸಾಲ್ನವೇ.
ಒಸಿ ಖರ್ಚು ಹಾಕಿದ್ ಕಣ.
ಗಣೇಶ ವಸಿ ಖರ್ಚು ಮಾಡಿಲ್ಲ ಕಣ.
ಒಸಿ ಒಸಿಗೆ ಕೈ ಬಂದ್ರೆ ಆಗ್ಲದಿರ ಬಿಟ್ಬಿಟ್ಟು
ಹೆಚ್ಚು ಕಮ್ಮಿ ಒಂದು 1.20, 1.30 ಜಾಸ್ತಿ.
ಟೊಮೊಟೊ ನಿಂತ್ಕೊಂಡು
ಏನು ಗೊತ್ತಾ?
ಕಬ್ಬು ಅಲ್ವಾ? ಅದ್ಯಾರ್ದು ನಮ್ಮ ರಂಗಪ್ಪಣ್ಣಂದ?
ಹ್ಞೂ.
ಕಬ್ಬಿನ ಅದಾದ್ಮೇಲೆ.
ಹೇಳ, ಈಗ ನಾವು ಔಷಧಿ ತಂದಿದ್ದೋ. ಇವತ್ತು ನಾಳೆ ನನಗೆ ನೀರು ತುಂಬಿಬಿಟ್ಟು ನಾವು ಹೋಗಿದ್ದೋ. ಬೆಳಗ್ಗೆ ಬಂದು ನಮ್ಗೆ ಗೊತ್ತಾಗಲಿಲ್ಲ. ಬಂದು ನೀರು ಔಷಧಿ ಕಳ್ಸ್ಕೊಂಡು ಅದು ಔಷಧಿ ಸ್ಮೆಲ್ಲಿಗೆ ನಮಗೆ ಮಾಮೂಲಿ ಅಯ್ಯೋ ಇದೇ ಔಷಧಿ ಅಂದು. ಆಮೇಲೆ ಎತ್ತು ಉಯ್ಕತ್ತ ಅದು ಒಂಥರ ನೊರೆ ಥರ ಬತ್ತಾಯಿತು. ಅದೇನಂತ ನಮ್ಗೆ ಗೊತ್ತಾಗಲಿಲ್ಲ. ಮಾಮೂಲಿ ಔಷಧಿ ಅನ್ಕೊಂಡು ಸುಮ್ಗಿದ್ದು. ಆಮೇಲೆ ಔಷಧಿ ಹೊಡೆದ್ಬಿಟ್ಟು ಒಂದು 3 ದಿನ ಬಿಟ್ಕೊಂಡು ಬಂದು ತೋಟಕ್ಕೆ ಗಂಡ್ರಾಗಿ ಊರು ಎಲ್ಲ ಸಾಯ್ತಾ ಕೂತಿತ್ತು. ನಮ್ಮ ಮಾಹಿತಿ ಯಾರು ಕೊಟ್ಟು ಕಂಪ್ನಿ ಕಡೆಗೆಲ್ಲ ಇದೆಲ್ಲ ಕಳೆ ಔಷಧಿ ಅಂತ ಹೇಳಿದ್ರು. ಈಗ ಇವತ್ತಿನ ರೈಟಲ್ಲಿ ದಪ್ಪಡಿ ದಿಪ್ಪಡಿ ಅಂದಿದ್ರು ನಮ್ಗೆ ಇವತ್ತು 6 ಲಕ್ಷದಿಂದ 7 ಲಕ್ಷ ದುಡ್ಡಾಗೋದು. ಈಗ 400 ರೂಪಾಯಿ ಡ್ರೈ ನಡೀತಾ ಇದೆ. ಈಗ ನಮಗೆ ಲಾಸ್ ಆಗೋದೆ. ಈಗ ಆಗಲೇ 1.5 ಲಕ್ಷ ದುಡ್ಡು ಹೋಗೋದೆ ಮೈ ಮೇಕೆ. ಯಾರ ಮನೆ ಹಾಳು ಮಾಡ್ಬೇಕಂತ ಗೊತ್ತಿಲ್ಲ. ಯಾರೋ ಬೇಕಾದವರು ಕೇಡ್ರಿಗಳು ವೈರಿಗಳು ನಮ್ಮನ್ನ ಹಿಂಗೆ ಮಾಡಾರೆ ಬೇಕು ಬೇಕು ಅಂತ.
ಒಟ್ಟು ಎಷ್ಟು ಎಕರೆಲ್ಲಿ ಐತೆ?
ಟೋಟಲು 1.5 ಎಕರೆಯಲ್ಲಿ ಇದು ಟೊಮಟೆ ಇದೆ. ಈಗ ಏನು ಮಾಡೋಣ ಅಂತ ಗೊತ್ತಾಯ್ತಲ್ಲ.
ಎಷ್ಟು ಖರ್ಚು ಮಾಡಿದ್ರಿ?
1.5 ಲಕ್ಷ ಖರ್ಚು ಮಾಡೀವಿ.
ಅಂದಾಜು ಎಷ್ಟು ಆಯ್ತಿತ್ತು ಫಸ್ಟು ಕರೆಕ್ಟಾಗಿ ಕೈಗೆ ಬಂದಿದ್ರೆ?
ಅಂದಾಜು ಈಗ ಇವತ್ತು ದಪ್ಪಡಿ ದಿಪ್ಪಡಿ ಅಂದ್ರೂ ಇವತ್ತು 6ರಿಂದ 7 ಲಕ್ಷ ದುಡ್ಡಾಗೋದು. ಈಗ ಒಂದು ರೂಪಾಯಿ ಎಲ್ಲ ಮಾರ್ಕೆಟ್ಗೆ ಒಂದು ಕಾಯ್ದು ಸುಧಾ ನಾವು ತಗೋಲಿಕ್ಕೆ ಆಗೋದಿಲ್ಲ.
ನಿಮ್ಮ ಹೆಸರು?
ಸಂತೋಷ್.
ಯಾವೂರು?
ಮಸ್ಲೆಗೊಪ್ಪಲು.